Hi everyone, ನಮಸ್ಕಾರ. ಇವತ್ತು ವೆರಿ ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದ್ಯಾವುದು ಅಂತಂದರೆ, what is going wrong in getting a job. So ತುಂಬ ಜನ ಕಂಪ್ಲೇಂಟ್ ಮಾಡ್ತಾರೆ, freshers ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ಡ್ ಆಗಿರ್ಬೋದು, ಅಥವಾ ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲರೂ ನನಗೆ ಕೆಲಸ ಸಿಗ್ತಿಲ್ಲ, ತುಂಬ ಕಡೆ ಅಪ್ಲೈ ಮಾಡಿದ್ದೀನಿ, ಯಾವುದು ಕಾಲ್ ಬ್ಯಾಕ್ಸ್ ಬರ್ತಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಿರ್ತಾರೆ. ಬಟ್ ಏನಕ್ಕೆ ಆ ಥರ ಆಗ್ತಿದೆ ಅಂತ ಇವತ್ತು ನೋಡೋಣ. ಫಸ್ಟ್ಲಿ ಎರಡು ಕ್ಯಾಟಗರಿ ಮಾಡ್ಕೊಳ್ಳೋಣ. One which is under our control, second one which is not in our control. First ಯಾವ್ದು ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂತ ನೋಡೋಣ. ನಮ್ಮ ಕಂಟ್ರೋಲಲ್ಲಿ ಇಲ್ಲದೆ ಇರೋದೇನು? ಜಾಬ್ ಮಾರ್ಕೆಟ್ ಆಗಿರ್ಬೋದು, ಹೈರಿಂಗ್ಸ್ ಆಗಿರ್ಬೋದು, ಜಾಬ್ ಓಪನಿಂಗ್ ಆಗಿರ್ಬೋದು, ಇದೆಲ್ಲದನ್ನು ನಮ್ಮ ಕೈಯಲ್ಲಿಲ್ಲ. ಬಟ್ ನಮ್ಮ ಕೈಯಲ್ಲಿರೋದೇನೇನು? ನಮ್ಮ ಸ್ಕಿಲ್ಸ್ ಮತ್ತು ನಮ್ಮ ಲರ್ನಿಂಗ್ಸ್. ಸೊ ಐಡಿಯಲಿ ಒಂದು ಕೆಲಸ ಸಿಗಬೇಕು ಅಂದರೆ ಅಟ್ಲೀಸ್ಟ್ 3 to 4 months ಆಗೇ ಆಗುತ್ತೆ. ಅನ್ಲೆಸ್ ನೀವು ಕ್ಯಾಂಪಸ್ ಇಂಟರ್ವ್ಯೂ ಕ್ರ್ಯಾಕ್ ಮಾಡಿ ಕ್ಯಾಂಪಸ್ಸಿಂದ ನಿಮ್ಮ ಸೆಲೆಕ್ಷನ್ ಆಗಿದ್ರೆ ಬೇಗ ಆಗ್ಬೋದು. ಬಟ್ ನೀವು ಆಫ್ ಕ್ಯಾಂಪಸ್ ಹೋಗ್ತಿದ್ದೀರಾ ಅಂತಂದರೆ ಯೂಶಲಿ 3 to 4 months ಅಂತೂ ಡೆಫಿನೆಟ್ಲಿ ಆಗುತ್ತೆ. ಸೊ ಇವಾಗ ಯಾರ್ಯಾರಿಗೆ 1 ಇಯರ್ 2 ಇಯರ್ಸ್ ಆದರೂ ಕೆಲಸ ಸಿಕ್ಕಿರೋದಿಲ್ಲ, ಅಥವಾ 8-9 ಮಂತ್ಸ್ ಆದ್ರೂ ಹುಡುಕ್ತಾನೆ ಇರ್ತಾರೆ, ರೆಸ್ಯೂಮೆ ಶಾರ್ಟ್ ಲಿಸ್ಟ್ ಆಗುತ್ತೆ ಬಟ್ ಕಾಲ್ ಬ್ಯಾಕ್ಸ್ ಬರಲ್ಲ, ಈ ಥರ ಯಾರ್ಯಾರು ಕಂಪ್ಲೇಂಟ್ ಮಾಡ್ತಿದ್ದಾರೋ they will fall under a category known as under skilled or they have not learn the skills at all. So skills ಕಲ್ತ್ಕೊಳ್ಳೋದೇ ಇಲ್ಲ, ಇಲ್ಲ ಏನೋ ಒಂದು ಕಲ್ತ್ಕೊಂಡಿರ್ತಾರೆ, ಬಟ್ ಅದು it is not up to the level of the job market. So ಈ ಥರ ಇದ್ದಾಗ ಏನು ಮಾಡಬೇಕು? ಫಸ್ಟ್ ನೀವು ನಿಮ್ಮ ಸ್ಕಿಲ್ಸ್ನ ಸ್ಟ್ರಾಂಗ್ ಮಾಡ್ಕೋಬೇಕಾಗತ್ತೆ. ಸೊ ಸ್ಕಿಲ್ಸ್ ಹೇಗೆ ಸ್ಟ್ರಾಂಗ್ ಮಾಡ್ಕೊಳ್ಳೋದು? You have to give it more time. ಇವಾಗ ನೀವು ಇದನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು, ಹೇಗೆ ನೀವು ಅಂಡರ್ ಸ್ಕಿಲ್ಡ್ ಅಂತ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಯಾರಿಗೆ ಜಾಬ್ ಪ್ಲೇಸ್ ಆಗಿರುತ್ತೆ, ಇವಾಗ ನಿಮ್ಮ ಫ್ರೆಂಡ್ಸು ಇಲ್ಲ ಬೇರೆ ಕ್ಲಾಸ್ಮೇಟ್ಸ್ ಆಗಿರ್ಬೋದು, ಯಾರೋ ಒಬ್ಬರು ಅವ್ರಿಗೆ ಜಾಬ್ ಸಿಕ್ಕಿರುತ್ತೆ, ಇದೇ ಥರ ಹೊರಗಡೆಯಿಂದ ಕೆಲಸ ಹುಡ್ಕೊಂಡಿರ್ತಾರೆ, ಅವ್ರನ್ನ ನೀವು ಕೇಳಿ ಹೇಗೆ ಕೆಲಸ ಹುಡ್ಕೊಂಡ್ರಿ, ಹೇಗೆ ಇಂಟರ್ವ್ಯೂ ಫೇಸ್ ಮಾಡಿದ್ರಿ, ಇದನ್ನೆಲ್ಲ ಕೇಳ್ಕೊಳ್ಳಿ. ಅದರಲ್ಲಿ ನೀವು ಯಾವ್ದ್ಯಾವ್ದು ತಪ್ಪು ಮಾಡ್ತಿದ್ದೀರಾ ಅಂತ ಗೊತ್ತಾಗುತ್ತೆ. ಮೇ ಬಿ ಸ್ಕಿಲ್ಸ್ ಕರೆಕ್ಟಾಗಿ ಕಲ್ತ್ಕೊಂಡಿರಲ್ಲ, ಅಥವಾ ಪ್ರಾಜೆಕ್ಟ್ಸ್ ಮಾಡಿರೋದಿಲ್ಲ, ಇಂಟರ್ವ್ಯೂ ಫೇಸ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಬೋಲ್ಡಾಗಿ ಆನ್ಸರ್ ಮಾಡಿರೋದಿಲ್ಲ, ಕ್ವಶನ್ಸ್ ಕರೆಕ್ಟಾಗಿ ಆನ್ಸರ್ ಮಾಡಿರಲ್ಲ, ಏನೋ ಒಂದಷ್ಟು ಲೂಪ್ ಹೋಲ್ಸ್ ಇರುತ್ತೆ, ಅದ್ರ ಮೇಲೆ ವರ್ಕ್ ಮಾಡ್ತಾ ಹೋಗಿ. So if you don't have the right skills, ಆವಾಗ ನಿಮಗೆ ಜಾಬ್ ಸಿಗೋದು ಕಷ್ಟ ಆಗುತ್ತೆ. ಇವಾಗ ರೈಟ್ ಸ್ಕಿಲ್ಸ್ನ ಹೇಗೆ ಡೆವಲಪ್ ಮಾಡ್ಕೊಳ್ಳೋದು? ಅದಕ್ಕೆ ಎಷ್ಟೊಂದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸ್ ಇದೆ, ಸರ್ಟಿಫಿಕೇಷನ್ಸ್ ಮಾಡ್ಕೊಳ್ಬೋದು. ಮತ್ತು ನೀವು ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀರಾ, ಇವಾಗ ಒಂದು ಪ್ರಾಜೆಕ್ಟ್ ಮಾಡಿರ್ತೀರಾ, ಫಾರ್ ಎಕ್ಸಾಂಪಲ್ ಒಂದು ವೆಬ್ಸೈಟ್ ಬಿಲ್ಡ್ ಮಾಡಿರ್ತೀರಾ, ಬಟ್ ಆ ವೆಬ್ಸೈಟಲ್ಲಿ ಯಾವ್ಯಾವ ಟೆಕ್ನಾಲಜೀಸ್ ಯೂಸ್ ಮಾಡಿರ್ತೀರಾ, ಆ ಟೆಕ್ನಾಲಜೀಸ್ನ ನೀವು ಹೇಗೆ ಕಲ್ತ್ಕೊಂಡಿದ್ದೀರಾ. ಇವಾಗ ಒಂದು ಪೈಥನ್ ಪ್ರಾಜೆಕ್ಟ್ ಮಾಡಿರ್ತೀರಾ ಅಂದ್ಕೊಳ್ಳಿ, ಅದರಲ್ಲಿ ಒಂದು ಫ್ರೇಮ್ವರ್ಕ್ ಯೂಸ್ ಮಾಡಿರ್ತೀರಾ, for example Django framework. So Django ಅಲ್ಲಿ ಏನೇನು ಇಂಪಾರ್ಟೆಂಟ್ ಫೀಚರ್ಸ್ ಇದೆ, ಇವಾಗ ಜಾಂಗೋ ಫ್ರೇಮ್ವರ್ಕ್ದು ಸ್ಟ್ರಕ್ಚರ್ ಎಕ್ಸ್ಪ್ಲೇನ್ ಮಾಡು ಅಂತಂದರೆ you should be able to do it. So ಆ ಥರ ನೀವು ಕಾನ್ಫಿಡೆಂಟಾಗಿ ಯಾವಾಗ ನೀವು ಪ್ರೆಸೆಂಟ್ ಮಾಡ್ತೀರಾ, ಆವಾಗಷ್ಟೇ ಇಂಟರ್ವ್ಯೂ ಯಾರು ಮಾಡ್ತಿರ್ತಾರೆ ಅವ್ರಿಗೂ ನಿಮ್ಮ ಮೇಲೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. So second important thing is, ನಿಮ್ಮ ಇಂಟ್ರೊಡಕ್ಷನ್ ಏನಿರುತ್ತೆ ಅದು ತುಂಬ ಕಾನ್ಫಿಡೆಂಟಾಗಿ ಮಾಡಬೇಕು. So first impression is the best impression ಅಂತಾರಲ್ಲ, ಅದೇ ಥರನೇ. ಸೊ ಇಂಟ್ರೊಡಕ್ಷನ್ ನೀವು ಕರೆಕ್ಟಾಗಿ ಮಾಡಿದ್ರೆ, ಇವಾಗ for example introduce yourself ಅಂತ ಹೇಳ್ತಾರೆ, ತುಂಬ ಜನಕ್ಕೆ ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ.
So first start ಮಾಡಬೇಕಾದ್ರೆ ನಿಮ್ಮ ಹೆಸರಿಂದ ಸ್ಟಾರ್ಟ್ ಮಾಡಿ. If you are a fresher, ಯಾವ ಕಾಲೇಜಲ್ಲಿ ಓದಿದ್ದು, ಏನು ಡಿಗ್ರಿ ಮಾಡಿದ್ದು, ಮತ್ತು ಏನೇನು ಕೋರ್ಸಸ್ ಕಲ್ತ್ಕೊಂಡಿದ್ದೀರಾ, ಎಕ್ಸ್ಟ್ರಾ ಸರ್ಟಿಫಿಕೇಷನ್ಸ್ ಏನೇನು ಮಾಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಎಲ್ಲ ಮೆನ್ಷನ್ ಮಾಡ್ಬೋದು. ನೀವು ಆಲ್ರೆಡಿ ಒಂದೆರಡು ಕಡೆ ಕೆಲಸ ಮಾಡಿದ್ದೀರಾ ಅಂತಂದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನೀವು ಇಂಟ್ರಡ್ಯೂಸ್ ಮಾಡ್ಕೊಳ್ಬೋದು. ಏನೇನು ಟೆಕ್ನಾಲಜೀಸ್ ಮಾಡಿದ್ದೀರಾ, ಟೀಮ್ ಇವಾಗ ಏನಾದರೂ ಲೀಡ್ ಮಾಡಿದರೆ ಅದ್ರ ಬಗ್ಗೆ ಹೇಳ್ಬೋದು, ವಾಲಂಟಿಯರ್ ವರ್ಕ್ ಮಾಡಿದರೆ ಅದ್ರ ಬಗ್ಗೆ ಹೇಳ್ಬೋದು. ಸೊ ಈ ಥರ ನಿಮ್ಮ ಬಗ್ಗೆ ಯುನೀಕ್ ಕ್ವಾಲಿಟೀಸ್ ಏನೇನಿರುತ್ತೆ ಅದನ್ನು ಹೇಳಿದ್ರೆ ಸಾಕು. You don't have to tell your hobbies, ಯಾವ ಬುಕ್ ಓದ್ತೀರಾ, ಫ್ರೀ ಟೈಮಲ್ಲಿ ಏನು ಮಾಡ್ತೀರಾ, ಇದ್ರ ಬಗ್ಗೆ ಎಲ್ಲ ಹೇಳೋ ನೆಸೆಸಿಟಿ ಇರೋದಿಲ್ಲ. Okay, so this is what is about lacking confidence in introduction. So confident ಆಗಿ ನಿಮ್ಮ ಸ್ಕಿಲ್ಸ್ನ ರೈಟಾಗಿ ಪ್ರೆಸೆಂಟ್ ಮಾಡಿದ್ರೆ that is more than enough. Next thing is, ತುಂಬ ಜನ freshers ಗೆ ಪ್ರಾಜೆಕ್ಟ್ಸ್ ಮಾಡಬೇಕು ಅಂತಲೇ ಗೊತ್ತಿರೋದಿಲ್ಲ. ಕಾಲೇಜಲ್ಲಿ ಏನು ಮಾಡಿರ್ತೀವಿ ಅಷ್ಟೇ ಸಾಕು ಅಂದ್ಕೊಂಡಿರ್ತಾರೆ. ಕಾಲೇಜಲ್ಲಿ ಒಂದು ಮಿನಿ ಪ್ರಾಜೆಕ್ಟ್ ಮಾಡ್ತೀರಾ, ಒಂದು ಮೇನ್ ಪ್ರಾಜೆಕ್ಟ್ ಮಾಡ್ತೀರಾ, but that is not enough. ಯಾಕಂದರೆ ನೀವು ಅದನ್ನು ಗ್ರೂಪಲ್ಲಿ ಮಾಡಿರ್ತೀರಾ. ಇಂಡಿವಿಜುವಲಿ ಒಂದಷ್ಟು ಪ್ರಾಜೆಕ್ಟ್ಸ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ರೆಕ್ರೂಟರ್ಗೆ ನೀವಾಗ ನೀವೇ ಒಂದಷ್ಟು ಕೆಲಸ ಮಾಡ್ತೀರಾ, you take initiative, you are creative ಅಂತ ಗೊತ್ತಾಗುತ್ತೆ. ಈ ಕ್ರಿಯೇಟಿವ್ನೆಸ್ಗೆ ಇನ್ನೂ ಸ್ವಲ್ಪ ಆ್ಯಡ್ ಆನ್ ಮಾಡಬೇಕು ಅಂತಂದರೆ ಆ ವೆಬ್ಸೈಟ್ನ ಹೋಸ್ಟ್ ಮಾಡಿ ಅದ್ರದ್ದು ಲಿಂಕ್ನ ರೆಸ್ಯೂಮೆಯಲ್ಲಿ ಲಿಂಕ್ಡಿನಲ್ಲಿ ಮೆನ್ಷನ್ ಮಾಡಿ. ಆವಾಗ ರೆಕ್ರೂಟರೇ ಅವ್ರ ಓನ್ ಲ್ಯಾಪ್ಟಾಪಲ್ಲಿ ಆ ಲಿಂಕ್ನ ಓಪನ್ ಮಾಡಿ ನೋಡ್ತಾರೆ. ನೀವು ನಿಮ್ಮ ಲ್ಯಾಪ್ಟಾಪಲ್ಲಿ ತೋರಿಸೋದಕ್ಕಿಂತ ಅವ್ರ ಲ್ಯಾಪ್ಟಾಪಲ್ಲಿ ಅವರೇ ನೋಡಿದ್ರೆ ಅವಾಗ ಇನ್ನೂ ಆ್ಯಡ್ ಆನ್ ಅಂತ ಹೇಳ್ಬೋದು. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ನಿಮ್ಮ ಸ್ಕಿಲ್ಸ್ ರೆಡಿ ಇದೆ, ಪ್ರಾಜೆಕ್ಟ್ಸ್ ರೆಡಿ ಇದೆ, ಜಾಬ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಜಾಬಿಗೆ ಅಪ್ಲೈ ಮಾಡೋದಕ್ಕೂ ಮುಂಚೆ ನೀವು ಕರೆಕ್ಟಾಗಿರೋ ಜಾಬ್ ಡಿಸ್ಕ್ರಿಪ್ಷನ್ ನೋಡಿಕೊಂಡು ಆಮೇಲೆ ಅಪ್ಲೈ ಮಾಡಬೇಕು. ಇವಾಗ they are looking for a software developer, but ನೀವು ಡೆವಾಪ್ಸ್ ರೋಲ್ಗೆ ಅಪ್ಲೈ ಮಾಡ್ತಿದ್ರೆ you won't get a call back. So ಈ ಥರ ನೀವು ಇಂಟರ್ನಲಿ ಒಂದಷ್ಟು ಸ್ಕಿಲ್ಸ್ ಏನೇನಿರುತ್ತೆ ಅದನ್ನು ಚೆಕ್ ಮಾಡಬೇಕಾಗುತ್ತೆ. ಸೊ ಇವಾಗ ಡಿಸ್ಕ್ರಿಪ್ಷನಲ್ಲಿ ಏನು ಹೇಳಿರ್ತಾರೆ, we are looking for React developer, 1 or 2 years of experience ಅಂತ ಹೇಳಿರ್ತಾರೆ. ಬಟ್ ನೀವು ರಿಯಾಕ್ಟ್ ಮೇಲೆ ವರ್ಕೇ ಮಾಡಿಲ್ಲ, ಬಟ್ ಸುಮ್ಮನೆ ಪ್ರಾಜೆಕ್ಟ್ಸ್ ಮಾಡಿದ್ದೀರಾ ಅಂದರೆ ಅಪ್ಲೈ ಮಾಡ್ಬೋದು. ಬಟ್ ರಿಯಾಕ್ಟ್ ಮೇಲೆ ವರ್ಕ್ ಮಾಡೇ ಇಲ್ಲ ಒಂದ್ಸಲನು ಅಂತ ಅಂದರೆ, ಪ್ರಾಜೆಕ್ಟು ಮಾಡಿಲ್ಲ ಅಂತಂದರೆ ಅವ್ರು ನಿಮ್ಮನ್ನ ಹೈಯರ್ ಮಾಡೋ ಚಾನ್ಸಸ್ ಕಡಿಮೆ ಇರ್ಬೋದು. ಬಟ್ ಇದರಲ್ಲಿ ನೀವು ಅಟ್ಲೀಸ್ಟ್ ಶಾರ್ಟ್ ಲಿಸ್ಟ್ ಆಗೋದಕ್ಕೆ, if you want to work as a React developer, ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತ ತೋರಿಸ್ಕೊಳ್ಳೋದಕ್ಕೆ you can draft an email. So ಆ ಇಮೇಲಲ್ಲಿ ಏನು ಕಳಿಸ್ಬೇಕು ಅಂತಂದರೆ, why are you so interested in learning React? So HRಗೆ ನೀವು ಕಾನ್ಸ್ಟೆಂಟ್ಲಿ ಇಂಟ್ರಾಕ್ಷನ್ ಮಾಡಿಕೊಂಡು ನೀವು ಈ ಜಾಬ್ ಬೇಕು ಅಂತ ನೀವು ಪ್ರೂವ್ ಮಾಡಬೇಕಾಗತ್ತೆ. ಆವಾಗ ನಿಮ್ಮ ಜಾಬ್ ಹೈರಿಂಗ್ ಪ್ರಾಸೆಸ್ ಒಂದು ಸ್ವಲ್ಪ ಬೇಗ ಆಗ್ಬೋದು. ಬಟ್ ಇದು ಎಲ್ಲ ಟೈಮು ವರ್ಕ್ ಆಗೋದಿಲ್ಲ, ಕೆಲವೊಂದು ಸಲ ವರ್ಕ್ ಆಗ್ಬೋದು. ಈಗ ರೈಟ್ ಜಾಬ್ ಪೋರ್ಟಲ್ ಯಾವುದು ಅಂತ ನಿಮ್ಗೆ ಗೊತ್ತಿಲ್ಲ, ಯಾವುದೋ ಒಂದೋ ಎರಡೋ ಗೊತ್ತಿದೆ ಅಂತಂದರೆ you can check out one more video of ours. ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀವಿ. So there are 9 different job portals, ಅಲ್ಲಿ ನೀವು ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಅಲ್ಟಿಮೇಟ್ಲಿ ನಾನು ಏನು ಹೇಳಕ್ಕೆ ಬರ್ತಿದ್ದೀನಿ ಅಂತಂದರೆ, ಸ್ಕಿಲ್ಸ್ are very important. ನಿಮ್ಮ ಸ್ಕಿಲ್ಸ್ ಎಷ್ಟು ಸ್ಟ್ರಾಂಗ್ ಇರುತ್ತೋ ನಿಮ್ಮ ಸ್ಯಾಲ್ರಿನೂ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೀವು ಸ್ಯಾಲ್ರಿ ಕಡಿಮೆ ಅಂತ ಬೇಜಾರು ಮಾಡ್ಕೊಳ್ಳೋದು ಬದಲು ಸ್ಕಿಲ್ಸ್ ಜಾಸ್ತಿ ಮಾಡಿಕೊಂಡ್ರೆ ಆಟೋಮೆಟಿಕಲಿ ಸ್ಯಾಲ್ರಿ ಜಾಸ್ತಿ ಆಗಿ ಆಗುತ್ತೆ. So work on your skills.
ಇವಾಗ ಸ್ಕಿಲ್ಸಲ್ಲೂ ಹೈ ಪೇಯಿಂಗ್ ಜಾಬ್ ಬೇಕು, CareerGrowth ಚೆನ್ನಾಗಿರಬೇಕು, ಓವರ್ ಆಲ್ ಗ್ರೋತ್ ನನಗೆ ತುಂಬ ವರ್ಷ ಐಟಿಯಲ್ಲಿ ಇರೋ ಥರ ಸಸ್ಟೈನ್ ಆಗೋ ಥರ ಬೇಕು ಅಂತಂದರೆ choose the skills which you like. ಇವಾಗ ತುಂಬ ಜನಕ್ಕೆ ಕೋಡಿಂಗ್ ಜಾಬೇ ಇಷ್ಟ ಇರುತ್ತೆ. ಸೊ ಕೋಡಿಂಗ್ ಜಾಬ್ ಇಷ್ಟ ಇರೋರು ಡೆವಲಪ್ಮೆಂಟ್ ರೋಲ್ಸ್ಗೆ ಹೋಗ್ಬೋದು. ತುಂಬ ಜನಕ್ಕೆ ಕೋಡಿಂಗ್ ಇಷ್ಟ ಇರಲ್ಲ, ಬಟ್ ಐಟಿಲಿ ಇರಬೇಕು ಅಂತಿರುತ್ತೆ. ಸೊ ಅವರು ನಾನ್ ಕೋಡಿಂಗ್ jobs ನ ಹುಡ್ಕೊಳ್ಬೋದು. ಸೊ ಈ ಥರ ಎಷ್ಟೊಂದು ಕ್ಯಾಟಗರೀಸ್ ಇದೆ, ಅದ್ರ ಬಗ್ಗೆ ನೀವು ಫಸ್ಟ್ ಫೋಕಸ್ ಮಾಡಿ. Focus on the right skills. ಆವಾಗ ನಿಮ್ಗೆ ಆಟೋಮೆಟಿಕಲಿ ಸ್ಯಾಲ್ರಿ ಜಾಸ್ತಿ ಆಗೇ ಆಗುತ್ತೆ. ಸ್ಯಾಲ್ರಿ ಕಡಿಮೆ ಇದೆ ಅಂತ ಬೇಜಾರು ಮಾಡ್ಕೊಳ್ಳೋದು ಬದಲು ಸ್ಕಿಲ್ಸ್ ಚೆನ್ನಾಗಿ ಮಾಡಿಕೊಂಡ್ರೆ ಸ್ಯಾಲ್ರಿ ಅದಾಗದೇ ಜಾಸ್ತಿ ಆಗುತ್ತೆ. Over the years of experience ನಿಮಗೆ ಯಾವುದು ಸ್ಯಾಲ್ರಿ ಜಾಸ್ತಿ ಮಾಡುತ್ತೋ ಅಂಥ ಸ್ಕಿಲ್ಸ್ನ ನೀವು ಕಲ್ತ್ಕೊಳ್ಳೋದು it's a better choice ಅಂತ ಹೇಳ್ತೀನಿ. ತುಂಬ ಜನ ಇನ್ನೊಂದು ಏನು ತಪ್ಪು ಮಾಡ್ತಾರೆ ಅಂತಂದರೆ ಸ್ಕಿಲ್ಸ್ ಕರೆಕ್ಟಾಗಿ ಕಲ್ತ್ಕೊಂಡಿರ್ತಾರೆ, ಬಟ್ ಅದನ್ನು ಪ್ರೆಸೆಂಟ್ ಮಾಡೋದಕ್ಕೆ ಗೊತ್ತಿರೋದಿಲ್ಲ. ಆ ಪ್ರೆಸೆಂಟೇಷನ್ ಕೂಡ ನೀವು ವರ್ಕ್ ಮಾಡಬೇಕಾಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. Either do it alone, record ಮಾಡ್ಕೊಂಡು ನೋಡಿ, ಇಲ್ಲ ಮಿರರ್ ಮುಂದೆ ಪ್ರಾಕ್ಟೀಸ್ ಮಾಡಿ, ಇಲ್ಲ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹೆಲ್ಪ್ ಮಾಡ್ತಾರೆ ಅಂತಂದರೆ ಅವರು ಕ್ವಶನ್ಸ್ ಕೊಟ್ಟು ನೀವು ಆನ್ಸರ್ ಮಾಡೋ ಹಾಗೆ ನೋಡಿ. ನೀವು ಒಂದು ವೆಬ್ಸೈಟ್ ಬಿಲ್ಡ್ ಮಾಡಿದ್ದೀರಾ ಅಂತಂದರೆ ಆ ವೆಬ್ಸೈಟಲ್ಲಿ ಏನೇನಿದೆ ಅಥವಾ any project for that matter, ಆ ಪ್ರಾಜೆಕ್ಟಲ್ಲಿ ಏನೇನಿದೆ ಅಂತ ನೀವು ಎಕ್ಸ್ಪ್ಲೈನ್ ಮಾಡೋ ಕೇಪಬಿಲಿಟಿ ಬೆಳೆಸ್ಕೊಳ್ಬೇಕಾಗತ್ತೆ. ಆವಾಗ ಆ ಇಂಟರ್ವ್ಯೂವರ್ಗೆ ನಿಮ್ಗೆ ರೈಟ್ ಸ್ಕಿಲ್ಸ್ ಇದೆ ಅಂತ ಗೊತ್ತಾಗುತ್ತೆ. ನಿಮ್ಮ ಕಾನ್ಫಿಡೆನ್ಸ್ ಕಡಿಮೆ ಇದೆ, ನೀವು ಮಾತಾಡೋದಿಲ್ಲ, ಜಾಸ್ತಿ ಮಾತಾಡ್ಕಿದ್ರೆ ಏನಾಗುತ್ತೋ ಅಂತ ಹೆದರ್ಕೊಂಡಿದ್ರೆ that will also be a big issue. ಈಗ ಒಂದು ಕಂಪ್ನಿಲಿ ಕೆಲಸ ಮಾಡ್ತಿದ್ದೀರಾ ಅಂತಂದರೆ you will not be working alone. ಒಂದಷ್ಟು ಜನ ಜೊತೆ ಕೊಲ್ಯಾಬ್ರೇಟ್ ಮಾಡಬೇಕಾಗತ್ತೆ, ತುಂಬ ಜನದ ಜೊತೆ ಮಾತಾಡಬೇಕಾಗತ್ತೆ. ಸೊ ಆ ಥರ ಇರೋದ್ರಿಂದ you have to be a team player. ಅದಕ್ಕೆ you have to build talking skills, communication ಸ್ಕಿಲ್ಸ್ನ build ಮಾಡ್ಕೊಳ್ಬೇಕಾಗತ್ತೆ. So ಅದ್ರ ಮೇಲೂ ವರ್ಕ್ ಮಾಡಿ. ಇವಾಗ ನಿಮಗೆ ಗೊತ್ತಾಗತ್ತೆ ನೀವು ಯಾವ್ದ್ಯಾವ್ದ್ರಲ್ಲಿ ತಪ್ಪು ಮಾಡ್ತಿದ್ದೀರಾ, ಹಿಂದೆ ಇದ್ದೀರಾ ಅಂತ ಗೊತ್ತಾಗತ್ತೆ. So first one is skills ಕರೆಕ್ಟಾಗಿ ಮೆನ್ಷನ್ ಮಾಡಿಲ್ವಾ, ರೆಸ್ಯೂಮೆ ಸರಿಯಾಗಿ ಮೆನ್ಷನ್ ಮಾಡಿಲ್ವಾ, ಅಥವಾ ಲಿಂಕ್ಡಿನಲ್ಲಿ ಸರಿಯಾಗಿ ಮೆನ್ಷನ್ ಮಾಡಿಲ್ವಾ, ಅಥವಾ ನೀವು ಇಂಟರ್ವ್ಯೂ ಸರಿಯಾಗಿ ಫೇಸ್ ಮಾಡ್ತಿಲ್ವಾ, ಸ್ಕಿಲ್ಸ್ ಕರೆಕ್ಟಾಗಿ ನೀವು ಎಕ್ಸ್ಪ್ರೆಸ್ ಮಾಡ್ತಿಲ್ವಾ, ಇದನ್ನೆಲ್ಲ ನೀವು ನೋಡಿಕೊಂಡು ಆಮೇಲೆ ಡಿಸೈಡ್ ಮಾಡ್ಬೋದು ನೀವು ಎಲ್ಲಿ ತಪ್ಪು ಮಾಡ್ತೀರಾ ಅಂತ ನಿಮಗೆ ಗೊತ್ತಾಗತ್ತೆ. ಇದಾದಮೇಲೆ ನಿಮ್ಮ ಕರೆಕ್ಷನ್ಸ್ ಎಲ್ಲ ಆದಮೇಲೆ ನೆಕ್ಸ್ಟ್ ನೀವು ಜಾಬ್ಗೆ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಅಂಟಿಲ್ ಆ್ಯಂಡ್ ಅನ್ಲೆಸ್ ನೀವು ಇಂಟರ್ವ್ಯೂ ಆ್ಯಕ್ಚುಲ್ ಆಗಿ ಅಟೆಂಡ್ ಮಾಡೋವರೆಗೂ ನೀವು ಏನೇನು ತಪ್ಪು ಮಾಡ್ತಿದ್ದೀರಾ ಅಂತ ಗೊತ್ತಾಗೋದಿಲ್ಲ. ಸೊ ಒಂದು ಇಂಟರ್ವ್ಯೂ ರಿಜೆಕ್ಟ್ ಆಯಿತು ಅಂತ ಬೇಜಾರು ಮಾಡ್ಕೊಳ್ದಂಗೆ ಆದಷ್ಟು ಜಾಸ್ತಿ ಇಂಟರ್ವ್ಯೂಸ್ ಕೊಡ್ತಾ ಇರಿ. ಇಂಟರ್ವ್ಯೂಸ್ ಕೊಟ್ಟಾದಮೇಲೆ ನಿಮಗೆ ಎಕ್ಸ್ಪೀರಿಯನ್ಸ್ಗೆ ಏನಾಗುತ್ತೆ, ಆಮೇಲೆ you will gain the confidence automatically. Now you are all set. So ಏನೇನು ಮಿಸ್ಟೇಕ್ಸ್ ಆಗಿದೆ ಅಂತ ನೋಡ್ಕೊಳ್ತಾ ಇದ್ದೀರಾ, ಸ್ಕಿಲ್ಸ್ ಕರೆಕ್ಟಾಗಿ ಮೆನ್ಷನ್ ಮಾಡಿದ್ದೀರಾ, ಮತ್ತು ಏನೇನು ಬೇಕಾಗುತ್ತೆ ಅದೆಲ್ಲ ರಿಕ್ವೈರ್ಮೆಂಟ್ಸ್ನ ನೀವು ಚೆಕ್ ಮಾಡ್ಕೊಂಡು ಬಂದಿದ್ದೀರಾ. So you are ready to apply for a job. So ಈ ಪ್ರಾಸೆಸ್ನ ನೀವು ಕಂಪ್ಲೀಟ್ ಮಾಡಾದ್ಮೇಲೆ ಜಾಬ್ಗೆ ಅಪ್ಲೈ ಮಾಡಿ ಇಂಟರ್ವ್ಯೂ ಕ್ರ್ಯಾಕ್ ಮಾಡಿ ನಿಮಗೆ ಕೆಲಸ ಸಿಕ್ಕಿದ ಮೇಲೆ ನಮಗೆ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಇದೇ ಥರ ಏನಾದರೂ ಹೊಸದಾಗಿ ಕಲ್ತ್ಕೊಳ್ಳೋಣ. ಅಲ್ಲಿವರೆಗೂ ಕಲಿತಾ ಇರಿ, ಎಕ್ಸ್ಪ್ಲೋರ್ ಮಾಡ್ತಾ ಇರಿ. ಬಾಯ್.